ಏನಂದ?
ಮೊಬೈಲ್ ಕಂಡ್ರೆ ಗೊತ್ತಿಲ್ಲ ತಮ್ಮ ಈ ಬನ್ನ ಪಸಂದ.
ಪಿಯಾಂಚಿಲಿ ಇಲ್ಲ ಬುಡ್ಲೆ ಬುಡ್ಲೆ. ಹಾಯ್ ಮತ್ತೆರೆಗ್ಲಾ ಹಾಯ್ ಪಂದು ಇನ್ನಿತ ವಿಡಿಯೋ ನನ್ನ ಸ್ಟಾರ್ಟ್ ಮಲ್ತೊಂದುಲ್ಲೆ. ಚೆನ್ನ ಚಾನಲ್ಗಳು ಫಸ್ಟ್ ಟೈಮ್ ತುಪಿನಿಂದಾಂಡ ಸಬ್ಸ್ಕ್ರೈಬ್ ಮಲ್ಜಡ ಸಬ್ಸ್ಕ್ರೈಬ್ಲ ಮಲ್ಪ್ಲೆ, ಅಂಚ ಅಂಚಿ ಲೈಕ್ಲ ಮಲ್ಪ್ಲೆ, ಕಮೆಂಟ್ ಮಲ್ಪ್ಲೆ, ಶೇರ್ ಮಲ್ಪ್ಲೆ, ವಿಡಿಯೋ ಕಂಟಿನ್ಯೂ ತುತ್ತು ಸಪೋರ್ಟ್ಲ ಮಲ್ಪ್ಲೆ. ಇನಿ ಯಾನ್ ಕಾಂಡೆನೇ vlog ಸ್ಟಾರ್ಟ್ ಮಲ್ತೀನಿ. ಕಾಂಡೆ ಈತ್ ಜೋರು ಬರ್ಸ ಬತ್ತುಂಡತೆ, ಮಸ್ತ್ ಜೋರು ಬರ್ಸ ಬತ್ತುಂಡು. ಅಂಡ ಇತ್ತೆ ಒಂಜಿ ಚೂರು ಸೂರ್ಯದೇವೆರ್ ನಮ್ಮನ್ನು ತೂವರೆ ಸ್ಟಾರ್ಟ್ ಮಲ್ತೆರ್. ಚದ ಇತ್ತೆ ಒಂಚೂರು ಬೊಲ್ಕಿರಾಂಡ್. ಎಂಕ್ ಸುಮಾರ ಕುಂಟುಂಡು, ಕುಂಟರ್ದರೆ ಅಂದ್ ಬತ್ತೆ. ಅದಾಗ ಮಸ್ತ್ ದಿನಡ್ದು ಬೊಕ್ಕ vlog ಇತ್ತೆ ಮಲ್ಪುಕಂದ್ ಮನಸ ಆವೊಂದುಂಡು. ಮೊರನೊಂಜಿ ರಡ್ಡ್ vlog ಪಾಡ್ದಿತ್ತೆ. ಅಂಚನೆ ಇನ್ನಿಲ ಒಂಚೂರು vlog ಮಲ್ಪುಕ ಪಂದ್ vlog ಮಲ್ಪರೆ ಸ್ಟಾರ್ಟ್ ಮಲ್ತೆ. ಯಾನ್ ಸ್ಟಾರ್ಟ್ ಮಲ್ಪರೆ ಬತ್ತಿನೇ ಸೈ ಅಂಚಿಡ್ ಪಿರ ಸೈಡ್ ಒಂಜಿ ನವಿಲು ಉಂಡತಿ, ಒಂಜಿ ಅರ್ಧ ಅರ್ಧ ಪಜಿರ್ನು ಇಡೀ ಇಡೀ ದಿಂಗೊಂದುಂಡು. ಅಂಚನೆದ್ ವಿಡಿಯೋ ಮಲ್ಪುಕ ಪಂದ್ ಸ್ಟಾರ್ಟ್ ಮಲ್ತೀನಿ. ತೋಜಾವೆ ಇತ್ತೆ ನಿಕ್ಲೆ ನವಿಲ್ ತೋಜಾವೆ, ಐತೆ ಗರಿ ತಾಲ್ದಿನಿ ತುಲೆ ನಿಕ್ಲೆಗ್ ಅವ್ಲು ನವಿಲ್ ತೋಜುಂಡತಿ, ನವಿಲ್ ತೋಜುಂಡತೆ ಪನ್ನೆ ತಟ್ಟೆ. ಯಾನ್ ಉಲ್ಲೇ ಪಂದವು ಕಲ್ಕೊಂದುಂಡು. ಅವು ನವಿಲತ್ತು ತೋಜಾಯಿನ ಬೇತೆ ಕಡೆಟ್ ಒಂಜಿ ನವಿಲ್ ಕಲ್ಕೊಂದುಂಡು. ಉಂದು ಪಜಿರ್ದ ತುಲೆ ಎಂಚ ತಿನ್ಪುಣಂದು ಅರ್ಧ ಅರ್ಧ ಪಜಿರ್ನ ಕಟ್ಟು ಮಲ್ತ್ ದಿಂಗೊಂದುಂಡು, ಅಂಚ ತಿನೊಂದುಂಡು. ಈ ಸರ್ತಿ ಬರ್ಸ ಮುಗ್ಗೆರೆಗೆ ಇಜ್ಜ ಅಂದ್ ಗೊತ್ತುಜ್ಜಿ. ಎಂಕಲ್ಲ ಪಜಿರ್ ಕೆತ್ತು ಕೆತ್ತುದು ಸಾಕಾರೆ. ಒಂಜಿ ಫಸ್ಟ್ ಟೈಮ್ ಆತುಂಡು ವರ ನೆಟದ ಪೂರ ಕೆತ್ತುದು ಇತ್ತೆ ಕುಡ ಅಂಚನೆ ಬೈದುಂಡು. ಕೆತ್ತಿನ ಬೆರಿಕ್ ಬರ್ಸ ಬರೊಂದು ಇಪ್ಪುಂಡು, ಅವು ಸಿರಿ ಬರೊಂದು ಇಪ್ಪುಂಡು ಅಂಚ ಉಂಡು. ಯಾನ್ ಪನ್ಪಿನಿ ನನಗೆ ಕೆತ್ತುನೆ ಬೊಡ್ಚಿ, ಒರ ದೆಂಬು ಕಾಯಿನ ಮುಟ್ಟ ಬೊಕ್ಕ ಕ್ಲೀನ್ ಮಲ್ಪುಗ ಅಂದ್. ತೂಲೆ ನವಿಲು ಇತ್ತೆ ಗರಿ ತಾಲ್ದುಂಡು ನವಿಲ್ದ. ಈ ಟೈಮ್ಗ್ ಅಕ್ಟೋಬರ್ ಟೈಮ್ಗ್ ಪ್ರತಿ ವರ್ಷಲ ಹೆಚ್ಚಿನ ಟೈ ಸರ್ತಿ ಈ ಟೈಮ್ಗ್ ಗರಿ ತಾಲ್ನ ಐತ. ನಮ್ಮ ಕಂಡ ಕೇಯಿ ಪೂರ ಕೊಯ್ಪತುಲೆ ಆ ಟೈಮ್ಗ್. ಬೊಕ್ಕ ದಾದ ಗೊತ್ತುಂಡೆ, ಉಂದು ಐತ ಗರಿ ತಾಲುಂಡತೆ ಇನಿ ಎಲ್ಲೆ ನಮ ಒಂಜಿ ವೇಳೆ ಪೆಜ್ಜಿ ಪೆಜ್ಜಿ ಜಡ ಅವು ಉದಲ್ ಬರ್ಪುಂಡು. ಬೊಕ ಐಕ್ ಚೂರು ನೀರು ಬೂರುಂಡಲ ಅವು ಅಡೆಗೆ ಹಾಲಾಪುಂಡು. ಮಸ್ತ್ ಬೂರ್ದಿಪ್ಪು. ಈ ಸರ್ತಿ ಯಾನ್ ಪೆಜ್ಜರೆ ಪೋತುಜಿ, ನಾನು ನವಿಲ್ದ ಗರಿ ಪೆಜ್ಜರೆ ಪೋಪೆ. ತುಲೆ ಮರತ ಮಿತ್ತ್ ಪೋದು ಕುದೊಂದಿನಿ ಏತ್ ಶೋಕುಡು ಮಿತ್ತರೊಡು ಕುಲ್ದುಂಡು. ಗರಿ ಇತ್ತುಂಡ ಮಾತ್ರ ಪೊರ್ಲು ತೋಜುಂಡು. ಇತ್ತೆ ಗರಿ ಇಜ್ಜತೆ ಅಂಚ ಅದೊಂತೆ ಅದು ಪೊರ್ಲು. ಬೊಕ್ಕ ಆಣ್ ನವಿಲ್ ಪೊರ್ಲತೆ ಪೊಣ್ಣು ನವಿಲ್ ಇರ್ದು ಅಂಚ ಅದು ಗರಿದಾಂತೆ ಇತ್ತೆ ಆತ್ ಎಡ್ಡೆ ತೋಜುಜ್ಜಿ.
ಬೊಕ್ಕ ನಿಗುಲು ಎನ್ನ ದಿಪ್ಪರ್ ಕಾಂಡೆ ಕಾಂಡೆನೇ ಮೂಲು ಲಿಪ್ಸ್ಟಿಕ್ ಪಾಡ್ ಕುಲ್ದೊಲ ಅಂದ್. ಅಂಚ ದಾಲ ಇಜ್ಜಿ ದಾದೆ ಗೊತ್ತುಂಡು ಎಂಕ್ ಒಂಜಿ ಬೇತೆ ಶೂಟ್ ಇತ್ತುಂಡು ಅವು ಮಲ್ತೇನ್. ವೀಡಿಯೋಲ ಬರ್ಪುಂಡು ದುಂಬುಲ ಬರು ಬೊಕ್ಕಲ ಬರು ಗೊತ್ತಿಜ್ಜಿ ಎಂಕ್. ಅಂಚ ಅದೊಂಚೂರು ಅವು ಮುಗಾಲಿತ್ತುಂಡು ಮೋನೆ ಪೂರ ಒಂಥರ ತೋಜೊಂದಿತ್ತುಂಡು ಪಂದ್ ಒಂಚೂರು ಮೋನೆಗ್ ಕ್ರೀಮ್ ಪಾಡ್ದು ಲಿಪ್ಸ್ಟಿಕ್ ಪಾಡ್ನಿ. ಅಂಚ ವೀಡಿಯೋ ಮಲ್ತೀನಿ. ಇಜ್ಜಿ ನಾನು ಲಿಪ್ಸ್ಟಿಕ್ ಪೂರ ಒಂತೆ ಎಂಕ್ ಆತ್ ಪಾಡುಜಾನ್ ಕಮ್ಮಿ ಪಾಡ್ನಿ. ಇಂಚ ಏನೆಲ್ಲ ವಿಶೇಷ ಇತ್ತುಂಡ ಮಾತ್ರ ಇಜ್ಜಿಂದಾಂಡ ಸಿಂಪಲ್ ಆದೇ ಯಾನ್ ವೀಡಿಯೋ ಮಲ್ಪುಂಡು ಡೈಲಿ ಅದು. ಅಂಚ ಪಾಡ್ದಿನ ಇತ್ತಿನೇನು ಒಚ್ಚಿದೆತ್ತಿಜಿ ಮುಟ್ಟ ಇಪ್ಪುಂಡು ಇಪ್ಪಡು ಪಂದ್ ಅಂಚ ವೀಡಿಯೋನ ಸ್ಟಾರ್ಟ್ ಮಲ್ತೀನಿ. ಬರ್ಸ ನಾನು ಏತ್ ದಿನ ಗೊತ್ತುಜಿ ಮಾತ ಕೊಯ್ತೇರೆ ಅವೊಂಜಿ ಎಂಕ್ ಮಸ್ತ್ ಬೇಜಾರಾಪಿಂದ ದಾದ ಪಂಡ ಹೆಚ್ಚಿನಗುಲು ಕೇಯ್ ಕೊಯ್ತೆರತೆ. ನಮ್ಮ ಬೆನ್ಪಿನ ಕಾಲ ಗೊತ್ತಿಪ್ಪುಂಡು ಪಂಡ ಎಂಕುಲ ಕಿഞ്ഞೆಡ್ ಈ ಟೈಮ್ ಮಸ್ತ್ ಬಂಗ ಬರೊಂದಿತ್ತ. ಶಾಲೆಗ್ ರಜೆ ಕೊರೊತ್ತೆರ್ ಪರ್ಬದ ಅದಾಗ ಕೇಯ್ ಪೂರ ಕೊಯ್ಯರೆ ಇತ್ತಿನ ಎಂಕುಲು ಕೇಯ್ ಕೊಯ್ಯರೆ ಪೋವೊಂದಿತ್ತ. ಬರ್ಸ ಬತ್ತುಂಡ ಹೊರಗಳೆ ಹೊರಗಳೆ ಕೇಯ್ ತುಂಬುನ ದರ್ಪುನ ಕಿರೆಂಚಾಪಿನ ಮಸ್ತ್ ಅಂಚನೆ ಇತ್ತೆ ಎಂಕುಲು ಬೆನ್ಪುಜಾಡಲ ಎಂಕ್ ಅರ್ಥ ಆಪುಂಡು ಐತ ಬೇನೆ ದಾದ ಪಂದ್. ಚ ನಮನ ಕಂಡ ಬೇತೆಗುಲು ಬೆನ್ಪೆರ್ ಅವು ಬೆಂತಿನ ಕಂಡಲ ಅಂಚನೆ ಮಣಿ ಕ ಕೊಯ್ತೆರ್ ಬಾರೊಂಜಿ ಪೋತುಂಡು ಬೈ ಪೂರ ಚಂಡಿ ಆತುಂಡು. ಐನ್ ತೂನ ಬೇಜಾರಾಪುಂಡು ಏತ್ ಬ ಮಸ್ತ್ ನಮ ಕಷ್ಟ ಬರ್ಪ ಐಕ್ಕೋಸ್ಕರ. ಬೊಕ್ಕ ಅವು ಹಾಲಾದ್ ಪೋನಗ ತೂವರೆ ಆಪುಜಿ. ಅಂಚ ಎಂಕ್ಲ ಬೇಜಾರಾಂಡ್ ಒಂಜಿ ಐನಾಜಿ ದಿನೊಡ್ದಿಂಚಿ ಬರ್ಸ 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 ಆಂಡ ಕೋಡೆಡ್ದಿಂಚಿ ಒಂತೆ ತೆಡಿಲ್ ಕಮ್ಮಿ. ತೆಡಿಲ್ ಬನ್ನಗ ಗೊತ್ತುಂಡತೆ ಎಂಕ್ ತೆಡಿಲ್ ಎನ್ನ ತಿಗಲೆಡೆ ಪುಡಾಯಿಲಕ್ಕ ಆಪುಂಡು ಎಂಕ್ ಆತ್ ಪೋಡಿಗೆ ಆಪುಂಡು. ಎಂಕ್ ನೆರ್ಪೆರ್ ನಿನ್ನಂದ ಪಸೊಂದಿನ ಪೋಡಿಗೆ ಅಂದ್. ಆಂಡ ಅವು ಗೊತ್ತುಜ್ಜಿ ಎಂಕ್ ಮಸ್ತ್ ಜನಕ್ ತೆಡಿಲ್ದ ಪೋಡಿಗೆ ಉಂಡುಗೆ ಎಂಕ್ ಒಂತೆ ಜಾಸ್ತಿ ಇಂದೇ ಪನೊಲಿ. ಎಂಕ್ ಚೂರು ಚೂಚೂರಡೆ ಅವು ಚಟ್ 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 ಪಂದ್ ನಮನ ಕಾರಡಿಟ್ ಪುಡ ಪಟಾಕಿ ಪುಡಾವುನತೆ ಅಂಚ ಪುಡಾನಗ ಪೋಡಿಗೆ ಆಪುಜ. ಅಂಚನೆ ಮರಣಿ ಬೊಕ್ಕ ಯಾನ್ ಪರ್ಬದ ಪಾಡ್ಯಗ್ ಅಮ್ಮನ ಇಲ್ಲಗ್ಲ ಪೋದಿತ್ತೆ. ಅವ್ಲೆನ ಮೆಗ್ಯನಗುಲು ಬೈದೆರ್ ಪಂಡ ಮಾಮನ ಜೋಕುಲು ಅಗುಲ್ಲ ಬೈದಿತ್ತೆರ್. ಅಂಚ ಒಂತೆ ಒರಿ ದಿನ ಪಟಾಕಿನ್ಲ ಬುಡ್ದಿತ್ತ. ಆ ವಿಡಿಯೋನ ನೆಟ್ಟೆ ಯಾನ್ ಶೇರ್ ಮಲ್ಪುವೆ ತೂಲೆ. ಬೊಕ್ಕ ಬೊಕ್ಕ ದಾಲ ಇಜ್ಜಿ ಅಂಚಿನ ವಿಶೇಷ ಇತ್ತಂಡ ಆ ವಿಡಿಯೋನ ಕಂಟಿನ್ಯೂ ತೂಲೆ ಗೊತ್ತಾಪುಂಡು ದಾದ ಪೂರ ವಿಶೇಷ ಉಂಡು ಪಂದ್. ಆತೆ ವಿಷಯ. ಕುಂಟೊಂಜಿ ಅರ್ದಿಯೆ ಕುಂಟುದ ಅರ್ಧನ ಮಸ್ತ್ ಲಾಯ್ಕ್ ದೆಂಬಿತ್ತುಂಡು. ಇತ್ತೆ ತೂಲೆ ಮೋಡ ಪನಿ ಪನಿ ಬರ್ಸ ಬರ್ರೆಲ್ಲ ಸ್ಟಾರ್ಟ್ ಆಂಡ್. ಕುಂಟು ಅರ್ಧದಾಂಡ್ ನನ ಕುಂಟು ಆಜಿಡುವೆ ಇನಿ ನುಂಗುನಂಚ ತೋಜುಜ್ಜಿ ಮಲ್ಲೆಜ್ಜಿ. ಅಂಚ ಒಂಜಿ ಕೆಲಸಲ ಮುಗ್ಗಿನೆನ್ನ. ಎಂಕುಲು ಪೂರ ಒಣಸುಗ್ ರೆಡಿ ಮಲ್ತ ಅಮ್ಮನ ಇಲ್ಲಡ್. ಅತ ಮೊಕುಲ್ಲ ಎಂಕುಲು ಟೇಬಲ್ಡ್ ಕುಲ್ದು ಉನ್ಪ ಪಂದ್ ಅವ್ಲು ಒಣಸ್ ಮಲ್ತೊಂದುಲ್ಲೆರ್. ಇನಿ ಉಂದು ಅಟ್ಟಿಲೇರ್ ಮಲ್ದಿನಿ ಪಂದ್ ಯಾನ್ ನಿಕ್ಲೆಗ್ ಫಸ್ಟ್ ತೋಜಾವೆ.
ಅಂಡೆ.
ಏನಂದ್?
ಮೊಬೈಲ್ ಕಂಡ್ರೆ ಗೊತ್ತಿಲ್ಲ ತಮ್ಮ ಈ ಬನ್ನ ಪಸಂದ.
ಚು ಮಂಡೆ ಮಿತ್ತು ಅಲ್ಮೆ.
ನಿಗಲೆಗೆರೆ ಗಂಡಲ ನೀರುಳ್ಳಿ ಕೊಚ್ಚರೆ ಅಟ್ಟಿಲ್ ಮಲ್ಪರೆ ಜನ ಬೋಡುಂದಾಂಡ ಕಮೆಂಟೆಡ್ ಪನ್ಲೆ. ಯಾನ್ ಡಿಸ್ಕ್ರಿಪ್ಷನ್ ಉಂಬೆನ ನಂಬರ್ ಪಾಡ್ದಿಪ್ಪುವೆ. ಅದಗ ಅಪಗ ಕಾಂಟ್ಯಾಕ್ಟ್ ಮಲ್ಪುಲೆ ಅವೆ. ಬಾರಿ ಶೋಕಾದ್ ನೀರುಳ್ಳಿ ಕಟ್ ಮಲ್ಪುವೆ. ಏತ್ ಪೊರ್ಲುಲ್ಲೆ ಮಾತ್ರ ಅಟಿಲ್ದಾಯೆ. ಆಯನ ಬುಡೆದಿ ತುಲೆ ಕುಲ್ದಿನಿ ಅಲೆಗ್ ಬಾರಿ ಖುಷಿ ಬೇಲೆ ಕಣನೆ ಮಲ್ಪೆಂದು. ನೆಟ್ಟಿಡ್ ಬೊಕ್ಕ ಒಣಸ್ ಖಾಲಿ ಖಾಲಿ ಮಲ್ತುಂಡಾಂಡ ಪಟಾಕಿ ಒರಿದ್ನಿನ್ ಖಾಲಿ ಮಲ್ಪೊಡ್ಚ. ಮೂಲೊರಿ ಪಟಾಕಿ ಬುಡ್ಪಿನ ಇಲ್ಲಿ ಮಲ್ಲ ಪಟಾಕಿ ಉಂಬೆ. ಪಟಾಕಿ ಬುಡ್ರೆ ಸ್ಟಾರ್ಟ್ ಮಲ್ತೆ. ಅಂಚಿಡ್ ಬರ್ಸಲ ಬರೊಂದುಂಡು, ಇಂಚಿಡ್ ಒಂತೆ ಒಂತೆ ಪಟಾಕಿಲ ಬುಡೊಂದುಲ್ಲೆರ್. ಜೋಕ್ಲೆನ್ ಮಂಗಟೊಂದುಲ್ಲೆ ದಾಯೆ ಪಂಡ ಜೋಕ್ಲೆ ರಡ್ಡ್ ಸುರು ಸುರು ಕಡ್ಡಿ ಕೊಂಡು ಮನ್ಪಂದೆ ಕುಲ್ಲುವೆರ್ತೆ. ಜೋಕುಲ್ನ ಪಟಾಕಿನ್ ಪೂರ ಉಂಬೆನೆ ಬುಡ್ನಿ.
ಹೌದಾ ಬರ್ತೀನಿ.
ಐಟೆಡ್ ಬೊಕ ಒಂಜೊಂಜೆ ದುರ್ಸುಗು ಬೊಕ ಒಂಜಿ ಕೆಲವು ಏನ ಪನ್ಪೆರ್ ಐಕ್ ರಾಕೆಟ್ ಕಿನ್ಯ ಕಿನ್ಯ ಅಂಚನೆ ಕೆಲವು ಪಟಾಕಿ ಇತ್ತುಂಡು. ಐನ್ ಪೂರ ಒಂಜೊಂಜಾದೇ ಬುಡೊಂದುಲ್ಲೆರ್. ಉಂಬೆ ಒಂಜಿ ರಾಕೆಟ್ ಬುಡ್ರೆಗ್ ಎದಗಡ್ದ್ ಒಂಜಿ ಬಗ್ಗುದು ಕುಲ್ದೆಪ್ಪ. ರಟ್ಟರೆ ಪಂದ್ ಆಯೆಗೆ ಗೊತ್ತು. ಅಬ್ಬಾ ಬಲ್ತುಂಡು ಒಂಜಿ ರಾಕೆಟ್. ಮೊಗುಲು ಪೂರ ಫೋಟೋ ಗೆಪ್ಪುನ್ಗೆ. ರಾಕೆಟ್ ಬಲ್ತುದು ತೆಗಿ ಬೊಕ್ಕ ಮೊಗುಲು ಪೂರ ಫೋಟೋ ಗೆಪ್ಪರೆ ಉಂತುದಿನಿ. ಉಂಬೆ ತೂ ಕೊರ್ಪಿನಿ ಪಾರ್ ಬರ್ಪಿನಿ, ತೂ ಕೊರ್ಪಿನಿ ಪಾರ್ ಬರ್ಪಿನಿ. ಜೋಕುಲು ಪಾಪ ಕಾತೊಂದುಲ್ಲ ಎದೆಂಕಲೆ ರಡ್ಡ್ ಸುರು ಸುರು ಕಡ್ಡಿ ಕೊರ್ಪೆರ್ ಮೊಗುಲು ಪಂದ್. ಉಂಬೆ ಒರಿ ಖಾಲಿ ಎದುರುಡೆತ್ತು ಮೆನ ಪಿರವುಡ್ಲ ಬುಡೊಂದುಂಡಿಯ. ಉಂಬೆ ಎದುರುಡು ತೂ ಕೊರ್ಪಿನಿ ಪಿರವುಡು ಮೆನ ಪಟಾಕಿ ಬುಡೊಂದುಲ್ಲೆ. ಉಂಬೆ ಬಾರಿ ಹುಷಾರಿಯೆ ಪಟಾಕಿ ಬುಡ್ರೆ. ಲಾಸ್ಟ್ ಎಂಕುಲು ಪೂರ ಉಂತೊಂದು ತೂಯಿನನೆ ಬತ್ತುಂಡು, ಕತ್ತಲೆ ಆವೊಂದು ಬತ್ತುಂಡು. ಪಿಯಾಂಚಿಲ ಬುಡ್ಲೆ ಬುಡ್ಲೆ.
ಹಾ, ಬಿಡ್ಲಿ ಬರ್ಲಿ.
ಮಾತೆರ್ಲ ಪಟಾಕಿ ಬಿಡ್ಪೆರಿಂದು ಎನ್ನ ಮಗೆಲ್ ಒಂಜಿ ಸುರು ಸುರು ಕಡ್ಡಿ ಪತ್ತೊಂದು ಒಂಚೂರು ಸುರು ಸುರು ಕಡ್ಡಿ ಬುಡೊಂದುಲ್ಲೆ. ತುಲೆ ಇತ್ತೆ ಬರ್ಸ ಬರ್ರೆ ಕೂಡ ಸ್ಟಾರ್ಟ್ ಆಂಡ್. ಅಂಚಾದ್ ಇನಿತ ವಿಡಿಯೋ ನೀಡಿಗೆ ಎಂಡ್ ಮಲ್ಪುಗ ಪಂದುಲ್ಲೆ. ಇನಿತ ಕ್ಲೈಮೇಟ್ ಮಾತ್ರ ಬಾರಿ ತಂಡ ಉಂಡು, ಮಸ್ತ್ ಕೂಲ್ ಆದುಂಡು, ಲಾಯ್ಕ್ ಆಪುಂಡು. ಪಂಡ ಸುಮಾರು ದಿನೊರ್ದಿಂಚಿ ತೆಡಿಲ್ ಬರ್ಸ ಬರುತ್ತುಂಡಲ ಪಗೆಲ್ಗ್ ಬಾರಿ ಸೆಕೆ ಆವೊಂದಿತ್ತು ನಿನ್ನೆ ಅಂಚಿಂಚಿ ಒಂಥರ ಲಾಯ್ಕ್ ಕ್ಲೈಮೇಟ್ ಉಂಡು. ಬೊಕ್ಕದಾದ ಪಂಡಲ ಇತ್ತೆ ಬರ್ಸಲ ಜೋರು ಬರ್ರೆ ಶುರು ಆಂಡ್. ಅಂಚಾದ್ ಬೊಕ್ಕ ತೆಡಿಲ್ ಬರ್ಪುನಲ್ಲ ಪೊಡಿಗೆ ಆಪುಂಡು. ಅಂಚ ವಿಡಿಯೋ ನೀಟಾಗಿ ಎಂಡ್ ಮಲ್ಪೆ. ಇದ ಮುಟ್ಟದ ವಿಡಿಯೋ ನಿಕ್ಲೆಗ್ ಇಷ್ಟ ಆದಿತ್ತುಂಡ ಒಂಜಿ ಲೈಕ್ ಮಲ್ಪಲೆ, ಆಯ್ನತ್ ವಿಡಿಯೋನ ಶೇರ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಂದೆ ತೂವೊಂದುಲ್ಲ ಅಂದಾಂಡ ಸಬ್ಸ್ಕ್ರೈಬ್ ಸಪೋರ್ಟ್ಲ ಮಲ್ಪಲೆ ಪಂದ್ ಇಂತ ವಿಡಿಯೋ ನೀಟಿಗೆ ಎಂಡ್ ಮಲ್ಪೆ. Okay, bye.